ನಮಸ್ಕಾರ ವೀಕ್ಷಕರೇ, ಆ, ಈ ವಿಡಿಯೋನ ಪೂರ್ತಿ ನೋಡಿ. ಇದು ಇಪ್ಪತ್ತೈದು ಗ್ರಾಮ್ ಮಾಂಗಲ್ಯ ಸರ, ಹತ್ತೊಂಬತ್ತು ಗ್ರಾಮ್ ಒಂಬೈನೂರು ಮಿಲಿನ ಹತ್ತೊಂಬತ್ತು ಗ್ರಾಮ್ ಮುನ್ನೂರು ಮಿಲಿ ಆಗಿದೆ. ಹೇಗಂದರೆ ಮಧ್ಯಾಹ್ನದೊತ್ತು ಮನೆ ತವ ಹೆಂಗಸರು ಒಬ್ಬರೇ ಇರ್ತಾರೆ. ಆ, ಮಾಂಗಲ್ಯ ಸರ ಹಾಕಿರೋದನ್ನ ನೋಡ್ಬಿಟ್ಟು ಮನೆ ತವ ಒಂದಿಬ್ರು ಬರ್ತಾರೆ. ಆ, ಕೊಡ್ರಿ ಅಕ್ಕ, ಬೆಳ್ಳಿ ಕಾಲ್ ಚೈನ್ಗಳು ಕೊಳೆ ಕುಂತಿದ್ರೆ, ಅಕಸ್ಮಾತ್ ಬಂಗಾರ ಚೈನಾಗೆ ಏನಾದರೂ ಕೊಳೆ ಕುಂತಿದ್ರೆ ತೊಳೆದು ಕೊಡ್ತೀವಿ. ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡೋದು ಬೇಕಾಗಿಲ್ಲ, ಮನೆ ತವನೇ ಎಲ್ಲ ಮಾಡ್ಕೊಡ್ತೀವಿ, ನಿಮ್ಮ ಎದುರಿಗೆ ಮಾಡ್ಕೊಡ್ತೀವಿ. ನೀರಾಗ ಕೆಮಿಕಲ್ ನೀರಾಗ ಹಾಕ್ಬಿಟ್ಟು ತೊಳಿತೀವಿ, ಹಂಗೆ ಬ್ರಷ್ ಉಜ್ಬಿಟ್ಟು ಕೊಡ್ತೀವಿ ಅಂತಾರೆ. ಯಾವುದು ಮಾಡಲ್ಲ, ಕೆಮಿಕಲ್ ನೀರಲ್ಲಿ ಹಾಕ್ಬಿಟ್ಟು ಚಿನ್ನ ಎತ್ಕೊಂಡ್ಬಿಡ್ತಾರೆ. ಈ ಚೈನಾಗೆ ಆರು ಗ್ರಾಮ್ ಚಿನ್ನ ಕದ್ದವ್ರೆ. ಇಪ್ಪತ್ತೈದು ಗ್ರಾಮ್ ಇದ್ದಿದ್ದು ಬರೀ ಆರು ಗ್ರಾಮ್ ಆಗಿದೆ. ಗಂಡಸ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಧ್ಯಾಹ್ನದೊತ್ತು ಹೆಂಗಸ್ರಿಗೆ ಹೇಳಿ, ಯಾರು ಚಿನ್ನದ ಚೈನ್ಗಳು ಯಾರನ್ನ ಹೇಳಿದ್ರು ಬಿಚ್ಕೊಡ್ಬೇಡಿ, ಯಾವುದೇ ಕಾರಣಕ್ಕೂ ಪಾಲಿಶಿಗೆ ಕೊಡಬೇಡಿ. ನಿಮ್ಮ ಅಂಗಡಿಗಳಿಗೆ ನಂಬಿಕೆ ಇರೋ ಜಾಗದಾಗೆ ತಗೊಂಡೋಗಿ ಕೊಡ್ರಿ, ಈ ಮನೆ ತಗೊಂತೂ ಕೊಡೋಕೆ ಹೋಗ್ಬೇಡ್ರಿ.